ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣನ ಒಂದು ವಿಶೇಷವಾಗಿರ್ತಕ್ಕಂತಹ ಪ್ರತಿಕೃತಿಯನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಕೃಷ್ಣನ ಈ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ದಿವ್ಯ ಭವ್ಯವಾಗಿರ್ತಕ್ಕಂತಹ ಮೂರ್ತಿಯ ನಿರ್ಮಾಣ ಗುರುರಾಯರ ರಥಬೀದಿಯಲ್ಲಿ ವಿಶೇಷವಾಗಿ ಆಗಿದೆ. ನಾವು ಹಿಂದೆ ನೋಡಿದ್ವಿ ಏನು ಅಂತಂದ್ರೆ, ರಾಯರು ಗ್ರಂಥ ರಚನೆಯನ್ನ ವಿಶೇಷವಾಗಿ ಉಡುಪಿ ಶ್ರೀ ಕೃಷ್ಣನ ಸನ್ನಿಧಾನದಲ್ಲಿ ಮಾಡಿದ್ದಾರೆ. ಅಂತಹ ಅದ್ಭುತವಾಗಿರ್ತಕ್ಕಂತಹ ಚಿನ್ಮಯ ಮೂರ್ತಿಯಾಗಿರ್ತಕ್ಕಂತಹ ಶ್ರೀ ಕೃಷ್ಣ. ಕೃಷ್ಣನ್ನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ, ಶ್ರೀ ಕೃಷ್ಣಾಯನ ಬಾರದೆ. ಮೈ ಮುರಿದು ಮಲಗುತ್ತಲೇಳುತ್ತಲೊಮ್ಮೆ ಕೃಷ್ಣಾಯನ ಬಾರದೆ, ಚಂದುಳ್ಳ ಹಾಸಿಗೆ ಮೇಲ್ ಮಲಗುತ್ತಲೊಮ್ಮೆ ಕೃಷ್ಣಾಯನ ಬಾರದೆ. ಹೀಗೆ ಕೃಷ್ಣನ ಸ್ಮರಣೆ ಮಾಡಿದರೆ ಒಂದ್ ಸ್ವಲ್ಪವೂ ಕಷ್ಟವಿರುವುದಿಲ್ಲ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ ಅಂತ ಹೇಳಿ ತಿಳಿಸ್ತಾರೆ. ಆ ಅದ್ಭುತವಾಗಿರ್ತಕ್ಕಂತಹ ಕೃಷ್ಣ ಪರಮಾತ್ಮನ ಅನುಗ್ರಹ ನಮಗೆ ನಿಮಗೆಲ್ಲರಿಗೂ ಆಗ್ಲಿ ಅಂತ ಹೇಳಿ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಈ ಒಂದು ಭವ್ಯ ರಥಬೀದಿಯಲ್ಲಿ ಕೃಷ್ಣನ ನಿರ್ಮಾಣವನ್ನು ಕೂಡ ಮಾಡಿದ್ದಾರೆ. ಆ ಕೃಷ್ಣನ ಪ್ರತಿಕೃತಿಯನ್ನ ನಾವು ನೋಡಿದಾಗ ನಮಗೆ ಬಹಳ ಆಶ್ಚರ್ಯವಾಗುತ್ತೆ. ಬಹಳ ಸುಂದರವಾಗಿ ಮೂಡಿ ಬಂದಿದೆ. ಹಿಂದೆ ದೇವಸ್ಥಾನ, ಮುಂದೆ ಕೃಷ್ಣನ ಒಂದು ಪ್ರತಿಕೃತಿ. ಆಚಾರ್ಯ ಮಧ್ವರಿಗೆ ಒಲಿದು ಬಂದಂತಹ ಕೃಷ್ಣ ಗೋಪಿಚಂದನದ ಖಂಡದಲ್ಲಿ ಬಂದು ಅಲ್ಲಿ ನೆಲೆಸಿರುವಂತದ್ದು. ಹೀಗಾಗೇನೆ ಕೃಷ್ಣನ ಪ್ರೀತಿಗಾಗಿ ಎಷ್ಟೋ ಜನ ನಾವು ಆ ಗೋಪಿಚಂದನ ಖಂಡವನ್ನ ಇವತ್ತಿಗೂ ಕೂಡ ಧಾರಣೆಯನ್ನ ಮಾಡ್ತೇವೆ. ಅಂತಹ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಅನುಗ್ರಹವನ್ನ ಮಾಡ್ಲಿ ಅಂತ ಹೇಳ್ತಾ ಕೃಷ್ಣಾರ್ಪಣ ಮಸ್ತು.